ಮ್ಯಾಲ ಇಡ್ರೋ ಬಟ್ಟ ಮ್ಯಾಲ. ಹಿಂಗೆ ಇರತ್ತ ಅವ್ರಗೈ, ಹಿಂಗೆ ಇರತ್ತ ಅವ್ರಗೈ. ನಿಮ್ಮೆಲ್ಲಾಣಿ, ನಿಮ್ಮೆಲ್ಲಾಣಿ.
ನಾವ್ ಮೈ ತಾಕೊಡ್ ಬರ್ತಾನವಲ್ಲ.
ಹಿಂಗೇನು?
ಮೈ ಟಾಕುಲ ನಡಿದ ಗ್ಯಾಸ್ ಅಂತಾನು ಈಗ.
ಅನು, ಅನು.
ನಮ್ಮ ಮೈ ಇಲ್ಲ ಛಾನ್ ಬರಲ್ಲ.
ಛಾನ್ ಬರಲ್ಲ ಅಂತ. ಅನು, ಅನುಗ ಚಾಲು ಮಾಡು.
ಅದೇ.
ಚಾಲು ಮಾಡು, ಚಾಲು ಮಾಡು, ಹೇಳು. ಇಂಟ್ರೋ ಕೊಡು, ಕೊಡು, ಕೊಡು. ಚಾಲು ಮಾಡು, ಚಾಲು. ಯಾನ್ ಲಜ್ಜಾಗೇನ್ರಿ ಇವ ಮನುಷ್ಯ. ಈಗ ನೋಡ್ರಿ ಇವ. ಈಗ ಚಾಲು ಮಾಡು, ಮಾಡು, ಹೇಳಕ. ಎಂತ ಲಜ್ಜಿದ ಅನುಗ.
ಏನಲ್ಲಿ?
ಏ ಪ, ಎಂತ ಲಜ್ಜ ಹುಟ್ಟ್ಯಾರ್ರಿ. ಅನು, ಅನು, ಚಾಲು ಮಾಡು. ಹಾ, ಬಿಡಿ.
ನಮ್ಮ ಮೈ ತಾಕೊಡ್ ಬರ್ತಾ ಅಂದ್ರ.
ಈಗೇನು ಹೇಳ, ಮೈ ಯಾಕೆ ತಾಳ್ಕೊತಿ ಹೇಳಗ. ಏನ್ ದಿನ ಮಾಡ್ತಿದಿ, ನಾಳೆ ನೋಡಿದ್ರೆ ನಿನಗೆ ಎಲಸ್ತಕ್ಕಿಂಗ. ಹೋದ್ರ ನೋಡ್ರ, ಅವ ಎತ್ತಿದ್ ಹೋಯ್ತಿದ್ ಕೋಮಾದಾಗಿದ್ ಆಂಬುಲೆನ್ಸಿಗೆ ಹಚ್ಚಿರಿ ಫೋನ್.
King, welcome to food. ಅಮ್ಮ ರೇ, ಅಮ್ಮ ರೇ.
So guys, welcome my new vlog. ಇವತ್ತು ವ್ಲಾಗ್ ಚಾಲು ಆಗ್ಲತ್ತದ ಮುಂಜಾನೆ 9 ಇಲ್ಲ, 8 ಗಂಟೆಗೆ. ಎಷ್ಟಾಗ್ಯದ?
7:45.
7:45 ಅಂತ. 7:45 ಅಂದ್ರೆ ಅವನಿಗೂ ಗೊತ್ತಿಲ್ಲ, ಅವ ನನಗೆ ಹೇಳತ್ತ ನೋಡ್ರಕ್ಕ. 7:45 ಅಂದ್ರೆ ಅವನಿಗೆ ಗೊತ್ತಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರ. ಅವ ನನಗೆ ಹೇಳ್ತಾನ, ಕೌಂಟರ್ ಕೊಡ್ತಾನವ ನನಗೆ.
7 ಆಗಿ 40.
ಹಾ, 7 ಆಗಿ 40 ಆಗ್ಯದಂತ. 7:40ಕ್ಕ ಇವ ಚಾಲು ಮಾಡಲಿ. ಹೇಳು, ಇಂಟ್ರೊಡಕ್ಷನ್ ಕೊಡು.
ಏನ ಕೊಳ್ಳಿ?
ಹ್ಞೂ, ಮನ್ಯಾಗ ಉಂಡು ಮಂಕೋ. ಅವ್ರು ಚಾಲು ಮಾಡಲ್ಲಂತ ಇತ್ತು ನಾ ಮಾಡತ್ತಿದ್ದ ನೋಡ್ರಿ. ಇವತ್ತಿನ ವ್ಲಾಗ್ ಮಳಿ ಹೊಂಟದ ನಮ್ಮ ಊರಾಗೆಲ್ಲ, ಲಾಸ್ಟೇ ಪೂರ ಲಾಸ್ಟೇ ಹೊಂಟದ, ಮಳಿ ಹೊಂಟದ ನೋಡ್ರಿಕ. ಈಗ ಅಕ್ಕಿ ಹಾಕಿದ ನಾನೇ ಜಸ್ಟು. ಈಗ ಕಿಲ್ ನೋಡ್ರಿ, ಅಕ್ಕಿ ಹಾಕಿದ. ಈಗ ಗುಬ್ಬಿಗಳು ಬಂದು ತಿಂತಾವಂತ ನೋಡ್ರಿಕ. ಪೂರಾ ಮಳಿ ಹೊಂಟದ ಇವತ್ತೆಲ್ಲ. ಇವತ್ತು ಕಾಲೇಜ್ ಗೀಲೇಜ್ ಹೋಗಲ್ಲ ಯಾರು ಬಿ. ಇವತ್ತು ಮನೆಗೆ ಇರ್ತಾರ, ಫಸ್ಟ್ ಕ್ಲಾಸ್ ಮನೆಗೆ ಇರ್ತಾರ. ನೀವು ಬಿ ಮನೆಗೆ ಇರ್ರಿ ಎಲ್ಲ. ನಾನು ಇವಾಗ ಎದ್ದೀನಿ ನೋಡ್ರಿ. ಇವ ಒಂದು ಹೇಳ್ತಿಲ್ಕೆ ಹಾಡ ಹಾಡ್ತಾನಂತ. ನೀವು ಹಾಡ ಕೇಳ್ರಿ, ಹಾಡ ಹ್ಯಾಂಗದಂತ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ವಿಡಿಯೋ ಪೂರ ನೋಡ್ಲಂದ್ರೆ ನಿಮ್ಮೆಲ್ಲಾಣಿ, ನಿಮ್ಮೆಲ್ಲಾಣಿ, ನಿಮ್ಮೆಲ್ಲಾಣಿ. ಹಾ, ಬಿಳೆ. ಅಯ್ಯ. ನೋಡ್ರಕ್ಕು ಹಾಡ ಮತ್ತು ಹಾಡ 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 ಆಡ್ಬೇಕಾಯ್ತದ. ಹಣ ಕುಣದ್ರ ನಡೆಯಲ್ಲ ಇಲ್ಲೇ. ಹಾಡ.
ಹಳೆ.
ಹಾಡ್. ಹಾಡಿ ಹಾಡ.
ಒಳಗೆ ಹೋಗ್.
ಹಾಡು, ಹಾಡ ಹಾಡತಾನ ನೋಡ್ರವ.
ಹಳ್ಳಿಯ ಬಿಟ್ಟಿ ಕೊಳ್ಳಿಯ ಇಟ್ಟಿ ಮತ್ತ್ಯಾಕ ನನ್ನ ಚಿಂತೆಯೇ? ಹಳ್ಳಿಯ ಬಿಟ್ಟಿ ಕೊಳ್ಳಿಯ
ಹಾಡ್ ಹಾಡ್ ಇನ್ನೊಂದು.
ಇಲ್ಲ.
ಹಾಡ್.
ಇನ್ನೊಂದ್ ಜರ ನಿಂತು ಜರ.
ಆ?
ಇನ್ನೊಂದ್ ಜರ ನಿಂತು ಮತ್ತೆ.
ಆಯ್ತ್ರಿ, ಅವಂದು ಹೊಟ್ಟೆ ಇರ್ತದ ಯಾವ ಬಿ ಎರಡೇ ನುಡಿ ಆಡ್ತಾನ. ಮತ್ತೆ ಕೇಳ್ದೇವು ಅಂದ್ರೆ ಆಯ್ತು ಇನ್ನೊಂದ್ ಜರ್ ನಿಂತಂತಾನ. ಅವನಿಗೆ ಏನ್ ಬರಲ್ಲ, ದಡ್ಡ ನಾವು ಮನುಷ್ಯ. ಮತ್ತೇನೇನು ಮಾಡ್ತಿರೋ ಎಲ್ಲರೂ ಎಲ್ಲರಿಗೂ ಗುಡ್ ಮಾರ್ನಿಂಗ್. ವ್ಲಾಗ್ ಪೂರಾ ನೋಡ್ರಿ, ತೋಲು ಕಾಮಿಡಿ ಇರ್ತದೆ, ತೋಲು ಇಂಟ್ರೆಸ್ಟಿಂಗ್ ಇರ್ತದ. ಇವತ್ತಿನ ವ್ಲಾಗ್ ಹೆಂಗದ ನೀವು ನೋಡ್ರಿ. ಇಲ್ಲ ಸ್ವತಂತ್ರ ದಿನಾಚರಣೆ ಇದು ಬಿಟ್ಟಿದ, ಎಲ್ಲರೂ ನೋಡ್ರಿ. ಇನ್ನು ಲೈಕ್ ಮಾಡಿಲ್ಲ ಅಂದ್ರೆ ಕೊನೆ ಬರ್ತದ ಅದು ವಿಡಿಯೋ ನೋಡ್ರಿ, ಪೂರಾ ಲಾಸ್ಟ್ ಅದ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪೂರಾ ಮಜಾ ಅಂತಿ ಮಜಾ ಇರ್ತದ ನೋಡ್ರಿ. ಸೊ ಗೈಸ್, ಠಾಕೂರ್ ಕೊಯ್ಲತ್ತ ನೋಡ್ರಿ. ಠಾಕೂರ್ ಹಾಯ್ ಏನು ಬಟ.
Hi. I am go to my home.
ಹಿಂಗನು ಅದು ಏನ್ರ ಉಂಡ್ರನು ಉಂಡ್ರನು.
ನೋಡ್ರಿ, ಖುಷಿಯಾಗಿರಿ. ಕಾಮಿಡಿ ಅದ ರೀ. ಉಂಡಿ ನೋಡ್ಕೋತ ಕೂಡ್ರಿ ನಮ್ದೇ ರೀ.
<laughs> ಉಂಬಲ್ದೆ ನೋಡ್ತೀವಿ ಅಂತಾರ ಅವ್ರು ಬಿ. ಸೊ ಗೈಸ್, ನಾವು ಮಳಿ ಹೊಂಟದ ಬಂದಿದೇವ್ ನೋಡ್ರಿ. ಕಾ ಬಾತ್ರೂಮ್ಗೆ ಬಂದಿದೇವ್ರಿ. ಹಳ್ಳಿ ಕಡೆ ಹಿಂಗೆ ಇರ್ತದ. ಮಳಿ ಹೊಂಟ್ರ ಬಿ ಬಾತ್ರೂಮ್ಗೆ ಯಾಕಡೆ ಬರ್ಬೇಕಂದ್ರೆ ಹಿಂಗೆ ಇರ್ತದ ನೋಡ್ರಿ ಬಾತ್ರೂಮ್. ಅದ್ರ ನಾನು ಫೋನ್ ಇಲ್ಲಿ ತೆಳ ಬಿತ್ತು ಅಂದ್ರೆ ಹೆಂಗ್ ಒಯ್ಯೋದು ಒಯ್ಬೇಕು, ತರ್ಬೇಕು ಹೆಂಗ ಬರ್ತದ ಅಲ್ಲಿಂದ. ಹಂಗೆ ಎಳ್ದು ತರ್ಬೇಕು ನೋಡ್ರಿ. ಈಗ ಇಲ್ಲಿ ಮೀನ್ ನೋಡ್ರ ಅಂತ ನಿಂತಿದೇವು, ಹೋಯ್ತೇವ್ ಈಗ ನೋಡ್ರಿ. ಬಟ್ ಅರ್ಜೆಂಟ್ ಅದ, ಅರ್ಜೆಂಟ್ ಅದ ನೋಡ್ರಿ. ಈಗ ಈಗ ನೋಡ್ರಿ, ಈಗ ಮುಂದೆ ನೋಡಿ ನಡಸ್ ನೀ ಮತ್ತೆ ಕೆಡಕಿಗೆ ನಾ ನಮಗೆಲ್ರ. So guys, ready steady go. ಛತ್ರಿ ಮ್ಯಾಲ್ ಛತ್ರಿ ಹಿಡ್ಕೊಂಡಿದ್ಯೋ ನಡ್ದಿದ್ಯೋ. ಮತ್ತೆ ಮಳೆ ಫೋನ್ ತೊಯ್ತದ, ವಾಟರ್ ಪ್ರೂಫ್ ಅದ ನಡೀತದ. ಬಟ್ ತೋಯಿಸ್ಬ್ಯಾಡ್ತ್ರಿ, ಮತ್ತೆ ಹೋಯ್ತು ಅಂದ್ರೆ ಹೈರಾಣ ಬರ್ತದ, ಹೈರಾಣ. ಇದು ಬಿಟ್ಟು ಇನ್ನೊಂದು ಚಾನಲ್, ಆ ಚಾನಲ್ ಬಿ ಹೋಗ್ತದೆ ಹೋಗ್ತದ ಫೋನ್ ಹೋಯ್ತು ಅಂದ್ರೆ. ಈಗ ನೋಡ್ರಿ, ಈಗ ಪೂರಾ ಮಳೆ ಹೊಂಟದ. ಮೌಸಮ್ ನೋಡ್ರಿ ಈಗ ಇಲ್ಲಿ ಬಂದಾರ ಒಬ್ರು ಯಾರು ಮೀನ್
ಅವ ಏನ್ರಿ ಅವ ಹೋಗ್ ಬರ್ತೇವ್, ಯಾರ್ಯಾರು ಇದ್ದೀರಿ?
ನೋಡಿ ನೋಡ್ರಿ ಈಗ ಪೂರಾ ಮಳಿ ಮಳಿ. ಈಗ ಮಳಿ ಹೊಂಟ್ರದ, ಎಲ್ಲೋರು ಹಿಂಗೆ ಬರ್ತಾರ. ಮಳಿ ಹೊಂಟ್ರ ಅದು ಹಿಂಗೆ ನಡಸು ಮಟ್ಟ ಛತ್ರಿ ಹೋಯ್ತು ನೋಡ್ ಬಾರ್ರ ಅಂತ ಹುಡ್ದಿ ಅಂದ್ರ ಹಳ್ಳಗ್ ನಡಿ ನಡಸ ಅಂದ್ರ ಮತ್ತ ಅವ ನಡಸ್ತಾನ್ರಿ. ಯಪ್ಪೋ ಛತ್ರಿ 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 ರೇ ಛತ್ರಿ. ಸೊ ಗೈಸ್, ಇವಾಗ ಇಲ್ಲ ಬಂದಿದ್ದೇವು ನೋಡ್ರಿ. ನಂಬಲ್ ಒಂದ್ ಸೆಕ್ಯೂರಿಟಿ ಇಟ್ಕೊಡಿದನ. ಮಳೆ ಅದು ಹೊಂಟ್ರಿ ಕಸ್ ಮ್ಯಾಲ ಇಡ್ರೋ ಬಟ್ಟ ಮ್ಯಾಲ. ನನಗೆ ಹತ್ಬ್ಯಾಡ್ದು ಮಳಿ, ನನ್ನ ಮ್ಯಾಲ ಹನಿ ಬೀಳ್ಬ್ಯಾಡ್ದು ನೋಡ್ರಿ. ಹನಿ ಬೀಳತ್ತಿಲ್ಲ ಜರ ಕರೆಕ್ಟ್ ಇಡಿ, ಹಂಗೆ ಸೆಕ್ಯೂರಿಟಿ ಕೊಡ್ತಿ. ಹಾ ನೋಡ್ರಿ ಈಗ ನೋಡ್ರಿ ಹಿಂದಿನ ಬಾ. ಈಗ ನೋಡ್ರಿ, ಈಗ ಜಸ್ಟ್ ಈಗೆಲ್ಲ ಬಾತ್ರೂಮ್ ಎಲ್ಲ ಕುಂತಿದೀವಿ. ಬಾತ್ರೂಮ್ ಕುಂತಿ ವ್ಯೂ ನೋಡ್ರಿ. ಈಗ ಪೂರಾ ರೋಡ್ ಹೆಂಗಾಗ್ಯದ, ಖಾಲಿ ಖಾಲಿ ಎಲ್ಲ ಕಡೆ ಬಿ ನೋಡ್ರಿ ನೀವು. ಈಗ ಖಾಲಿ, ಓನ್ಲಿ ಖಾಲಿ. ಈಗ ಇಲ್ಲ ಅದು ನೋಡ್ರಿ ಸ್ವಿಮ್ಮಿಂಗ್ ಪೂಲ್, ಹಳ್ಳಿ ಸ್ವಿಮ್ಮಿಂಗ್ ಪೂಲ್ ಟ್ರೈ ಮಾಡಕ್ ಹೋಗ್ಬೇಡ್ರಿ. ಇದ್ರ ಜೀವ ಹೋಗೋ ಪರಿಸ್ಥಿತಿ ಬರ್ತದ ಇದ್ರೊಳಗೆ ಈಸಲಾಡಿದ್ರಿ ಅಂದ್ರೆ. ಅಲ್ಲಿ ಕ್ರಿಕೆಟ್ ಆಡದ್ದ ನಿಮ್ಗೆ ಕಾಣತ್ತದ, ಅಲ್ಲೇ ಹಾಕೋ ಕ್ರಿಕೆಟ್ ಅಲ್ಲೇ ಆಡ್ತಾರೆ. ಈಗ ನಮ್ದು ನಿಂತದ ಬಾರಿ ಇಲ್ಲೇ.
ಸೊ ನಾ ಬಿ ಒಂದು ವಾಚ್ಮನಿಗೆ ಇಟ್ಕೊಂಡಿದ್ದೆ ಇಲ್ಲೇ ನಮ್ಮ security job. Hey security, come here.
Okay, okay, sir.
<laughs> ನೋಡ್ರಿ ಹಂಗಾರ ಇದಕ್ಕೆ ಮತ್ತೀಗ ಹೋಯ್ತೇವು ಫಸ್ಟ್ ಕ್ಲಾಸ್. ಹೆಂಗಾಯ್ತಂದ್ರೆ ಇವತ್ತು ನಾವು ಹೊಟ್ಟಿಗೆ ಒಂದು ಕಲ್ಲು ಕಟ್ದಂಗೆ ಆಗಿತ್ತು, ಹೊರ ಬಂದು ಬಿಟ್ಟೆವು. ಹೆಂಗಾಯ್ತು? ಹೆಂಗಾಯ್ತು? ಸುಕೂನ್ ಆಗ್ಯದ ನೋಡ್ರಿ. ಈಗ ಬಂದು ಹೋಯ್ತಿಲಿಕ್ಕೆ ಈಗ ಹೋಯ್ತೇವು. ಗಾಡಿಗಳು ಅದು ದಬಸ್ ಹೊಂಟಾವ್, ತೋಡೆ ಹೆಚ್ಚಿಗೆ ಬರ್ತಾವ ಗಾಡಿ. ಸಣ್ಣ ಪಿರಿರಿ ಅಂತ ಹೋಯ್ತೇವು. ಈಗ ಗಾಡಿ ನೋಡ್ರಿ ಎಷ್ಟು ಸ್ಪೀಡ್ ಹೊಂಟಾವ, ಒಂದೊಂದು ಬರ್ತಾ ಇರ್ತಾವ ನೋಡ್ಬೇಕು. ಈಗ ಇಲ್ಲೇ ಈಗ ಬೈಸಾಕಿ ಬಂದು ಹೋದ್ರ ನೋಡ್ರಿ ಹಂಗದ ಲುಕ್ ಚಕ್ಕ ಬಿತ್ತು ಒಂದು ಫೋಟೋ. ಮತ್ತೆ ಹೋಯ್ತೇವು, ಮುಂದೇನಾಯ್ತದ ನಿಮ್ ಜೊತೆ ಇರ್ತೆ.
ಮನೆ ಕಡೆ.
ನಿಮ್ಮ ನಡೆ ನಮ್ ಗಾಡಿ ಸರಿ ಮನಿಗೆ. ನೋಡ್ರಿ ಗೈಸ್, ವ್ಯೂ, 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 ಏ ವ್ಯೂ ನೋಡ್ರಿ.
ಎಲ್ಲ ಡಬ್ರಿಗಳು ತುಂಬ್ಯಾವ. ಸೊ ಮನೆ ಡಬ್ರಿಗಳೆಲ್ಲ ತುಂಬ್ಯಾವ ನೋಡ್ರಿ.
ಡಬ್ರಿಗಳು ತುಂಬ್ಯಾವ. ಗಚ್ಚಿಲ್ ಮಾತಾಡ ಮನೆಗೆ.
ಡಬ್ರಿಗಳೆಲ್ಲ ತುಂಬ್ಯಾವ ನೋಡ್ರಿ ಅಕ್ಕ, ಇಲ್ಲಿ ಹ್ಯಾಂಗ್ ತುಂಬ್ಯಾವ ನೋಡ್ರಿ ಅಕ್ಕ. ನಿನ್ನಿನ್ಕಿಂತ ಹೆಚ್ಚು ಬಂದಾವ ನೋಡ್ರಿ ಇಲ್ಲಿ ನೀರ್. ಡಬ್ಬಸ್ ಈಸಲಾಡ್ರಿ, ಈಸಲಾಡಬಹುದು. ಛತ್ರಿ ಕಿಲ್ಲರ ಡಿಕ್ಕಿನ.
ಛತ್ರಿ ಬಿತ್ತು ಅಂದ್ರೆ ನಿನಗ್ ಬಿಡಂಗಿಲ್ಲ ಮನ್ಯಾಗ.
ಹಾ. ನೋಡ್ರಿ, ನಮ್ಮ ಅಣ್ಣ ಕೈ ಬಿಟ್ಟು ನಡೆಸ್ತಾನ್ರಿ ಗಾಡಿ. ಯಾಕ ಹಾಕ್ತೀನ್ರಿ ಅಪ್ಪಗೆ.
ಈಗ ಮತ್ತೆ ಈಗ ಮತ್ ನೋಡ್ರ.
ಮತ್ತೆ ಕೈ ಅಕ್ಕ, ಅಕ್ಕ, ಅಕ್ಕ ನೋಡ್ತೀರಿ, ಬಿಟ್ಟಕಿ ಮಳೆ ಹೊಂಟದ. ಮಳೆ ಬಂದ್ ಜರಗ್ತದ. ಅಯ್ಯ ನೋಡ್ರಿ, ಎಲ್ಲಿ ತನಕ ನೋಡ್ತೀರಿ, ರೈಡರ್. ನಮ್ಮ ಅಣ್ಣ ರೈಡರ್ ಅನ್ನರಿ.
ಯಾರಿಗೂ ಟ್ರೈ ಮಾಡ್ಬೇಡ್ರಿ. ನೀರ್ ತುಂಬ್ಯಾವ. ಯಾರ್ ಬಿ ಟ್ರೈ ಮಾಡಕ್ ಹೋಗ್ಬೇಡ್ರಿ, ಕೈ ಅದು ಬಿಡಾದ ಬಿದ್ರಿ.
ಆ ಕಡೆ ಆರ್ ಪಾರೆ.
ಆರ್ ಪಾರೆ.
ಸಾಕ್, ಸಾಕ್, ಮತ್ತೆ ಬಿಟ್ಟಕಿ.
ನೋಡ್ರಿ ಈಗ.
ಓಡಿಸ್ಲತ್ತಿದ್ದೆ, ನಡ್ದಿ ನೋಡ್ರಿ. ಸಣ್ಣ ಪಿರಿ ಅಂತ ಹೋಯ್ತೇವಿ ಈಗ. ಖರೆ ನಮ್ ಗಾಡಿ ಜರ ಇದು ಮಳೆ ಬಿದ್ದುದಿಲ್ಲ ರೀ, ಥಂಡಿ ಆಗ್ಯದ, ಗರಂ ಮಾಡೋದು ಜರ ಆವಾಜ್ ಕೊಡಲಿನ. ಅದಕ್ಕ ನಾವ್ ಮನೆ ನಡಿದೇವ್ ನೋಡ್ರಿ ಈಗ, ನಮ್ಮ ನಡೆ ನಮ್ಮ ಮನೆ ಕಡೆ ಮತ್.
ಮಳಿ, ಮಳಿ ಅದ ತೋರಿಸ್ಕೊಡಿದ್ವಿ ನೋಡ್ರಿ ಕಾಲಿ.
ಬಂದು ನೋಡ್ರಿ ಅಲ್ಲಿ.
ಸೊ ಗೈಸ್, ಮಳಿದಾಗ ತೊಯ್ಸ್ಕೊಡ್ ಬಂದಿದ್ಯೋ ಈಗ, ಈಗತನ ಜಸ್ಟ್ ಮಳಿದಾಗ ತೊಯ್ಸ್ಕೊಡ್ ಬಂದಿನ ಸಲೆ ಗರಂ ಹಾಲ ಚಾ ಕುಡ್ಲತ್ತಿದ್ಯೋ ನೋಡ್ರಿ. ಚಾ ರೆಡಿ ಮಾಡ್ಯಾನಿಕ, ಗರಂ ಆಯ್ತೇವ್ ಜರ ಚಾ ಪಾಂಡಿ ಗರಂ ಆಗದ್ದ. ಈಗ ನೋಡ್ರಿ, ಅವ್ನ ಸಲ್ಯಕ್ ಒಬ್ಬ ಒಂದ್ ದೊಡ್ಡ ತಂದನ.
ಈಗ ಅವ್ನ ಸಲ್ಯಾಕ ದೊಡ್ಡದು, ನಮಗೆ ಎಲ್ಲರಿಗೆ ಸಣ್ಣದು ಗಿಲಾಸ್ ನೋಡ್ರಿಕ. ಸಣ್ಣದ ಗಿಲಾಸ್ ನಮಗ, ಅವನಿಗೊಂದು ದೊಡ್ಡ ಗಿಲಾಸ್ ತಂದನ. ಈಗ ಗರಂ ಆಯ್ತು ಜರ ನೋಡ್ರಿ. ಈಗ ಒಂದು ವಿಡಿಯೋ ಮಾಡಕ್ ಹೋಗಿದ ನೋಡ್ರಿಕ, ಪೂರಾ ಹೆಂಗಾಗ್ಯಾವ ಅಂದ್ರೆ ಪೂರಾ ಅದು ಟಿವಿ ಸೌಂಡ್ ಕಮ್ಮಿ ಮಾಡ ಜರ. ಟಿವಿ ಸೌಂಡ್ ಕಮ್ಮಿ ಮಾಡ ಜರ. ನೋಡ್ಬೇಡ ನೋಡ್ರಿ, ವಿಡಿಯೋ ಮಾಡೋ ಸುಮ್ಮನೆ ಇಲ್ಲಿಕ ನೋಡ್ರಿ. ಮಳೆಗೆ ಹೋಗಿ ಬಂದಿದೀವಿ ಇಕ್ಕ. ಸುರ್ರು ಅಂಗಿ ತೊಯ್ದು ಯಾರ ಮಳೆ ಹೊಂಟಿ ಹಂಗೆ ಬಂದಿದೀವು. ಚಳಿ ಅಲ್ಲತ್ತವ, ಅದಕ್ಕೆ ಚಾ ಬಾರೋ ಬಟ್ಟ, ಚಾ ಬಿಸ್ಕೆಟ್ ನೋಡ್ರಲ್ಲಿ, ಬಿಸ್ಕೆಟ್ ಹೊಡಿತೀವು.
ಅಡೆ ನಾವು
ಅದೇ ನೋಡ್ರಿ ಬಿಸ್ಕೆಟ್. ಇವು ಬಿಸ್ಕೆಟ್ ಚಂದಿರಲ್ಲೇ. ತಿಂತೀರ ಮಮ್ಮಿ? ತಿನ್ನು. ಚಲ್ ಯಾಕ್ಲು?
ಕೆಳಗೆಲ್ಲ ಚಲೋ ಜಿಗಿ ಜಿಗಿ.
ಹಳ್ಳಗಾಕು.
ಇಲ್ಲಿ ಕೊಯ್ದಿಂದಾರ್ರೆ. ಹಾಕು.
ಜಂಗ್ಲಿ ಗತಿನೇ ಮಾಡತ್ತದ.
ನೀ ಬಂದ್ ಮಾಡು.
ಚಾ ಮಾಡ್ಯಾನ, ಹಾಕ್ಲಕ್ ಬರ್ಲ ಹೋಗ್ಯದ, ಆಯ್ತು ಬೈಸ್ಕೊಲತ್ತಾನ.
ಏ ಮಾ.
ಚಾ ಮಾಡ್ಯಾನ ನೋಡ್ರಿ.
ಅದು ಬಿ ಹಾಕತಾನ ನೋಡಿ, ನೀ ಬೈದಿಂದ ಎಲ್ಲ.
ನೋಡ್ರಿ ಅಕ್ಕ. ಚಾ ಮಾಡ್ಯಾನ.
ಆಕಿ ಕುಡಿಯಲ್ಲ.
ಇರ್ಲಕರ ಇರ್ಲಕ.
ಬರ್ರಿ ಎಲ್ಲರೂ ಚಾ ಕುಡಿಯಾರ ಫಸ್ಟ್ ಕ್ಲಾಸ್. ಕುಡಿಯಲ್ಲ ಅಂತ, ಕುಡಿಯಲ್ಲಂತೆ.
ತೊಳೆದಿಕ್ಕಬೇಕೆ.
ದಾಮ ಐತಾರ ಈ ಯಾವ ಸಿಕ್ಕಾಗಿ ಚಾ ಕೊಂಡ್ರ ಕುಡಿ ನೋಡ್ರಮ್ಮ ಚಾ. ಹಾಂ ಹಾಂ, ಚಾಲು ಮಾಡ. ಬಿಸ್ಕಿಟ್ ತಗೋರೆ ಮಮ್ಮಿ ಅಂದ ಬಿಸ್ಕಿಟ್. ಬಿಸ್ಕಿಟ್ ಹ್ಯಾಂಗೋ ಉಂಟು.
ಯಪ್ಪೋ, ಕೇಕಿನ ವಾಸನೆ.
ಮೆತ್ತಗಾಗ್ಯಾವ ಇಕ್ಕ. ಆಟೋಮೆಟಿಕ್ ಕೈಯಾಗ ಇಟ್ಕೊಡ್ರೆ ಮುರಿದ್ ನಡ್ದಾವ ನೋಡ್ರಿ ಇಕ್ಕ ಬಿಸ್ಕಿಟ್. ಇಕ್ಕ ನೋಡಿ, ಮೆತ್ತಗ ಆಗೋಗ್ಯಾವ ಬಿಸ್ಕಿಟ್. ಯಾಕೋ ಮನೆಗಿನ ಲೈಟ್ ಡಿಮ್ ಹೊಂಟದ. ಬಿಸ್ಕಿಟ್ ತಕೊನೆ. ಬಿಸ್ಕಿಟ್ ತಕೋ.
ಮುಂದೆ ಮಾಡ್ಕೊಂಡಿ.
ಬಿಸ್ಕಿಟ್ ತಿಂಬದಿದ್ರೆ 10 ರೂಪಾಯಿ ತಿನ್ಬೇಕು, 5 ರೂಪಾಯಿ ತಿಂದ್ರೆ ಹಿಂಗೆ ಇರತ್ತ ಅವ್ರಗೈ, ಹಿಂಗೆ ಇರತ್ತ ಅವ್ರಗೈ, ಹಿಂಗೆ ಇರತ್ತ ಅವ್ರಗೈ.
ಬೀದರ್ ಭಾಷೆ.
10 ರೂಪಾಯಿ ತಿನ್ರ ಗೈ, 10 ರೂಪಾಯಿ ತಿನ್ರ ಗೈ. 5 ರೂಪಾಯಿ ತಿಂದಿರಿ ಅಂದ್ರೆ ಹಿಂಗೆ ಆಯ್ತು ನೋಡ್ರಿ ಗೈ. ಇದೇ ಅಂತದ್ದಾಗ ಬಿಸ್ಕಿಟು.
ಬೀದರ್ ಭಾಷೆ.
10 ರೂಪಾಯಿ ತಗೋರ್ ಗೈ. ಬರ್ರಿ ಅದು.